ಆಕಳದು ಗ್ವಾತ ತೊಂತಾರ, ಮೂತ್ರ. ಆಕಳದ ಗ್ವಾತ ಪಂಚಾಮೃತಕ್ಕೆ ಬೇಕಂತ ಅಭಿಷೇಕಕ್ಕೆ ಬಳಸ್ತಾರೆ. ಆಕಳದ ಸಗಣಿಲಿಂದ ನೀವೇನು ವಿಭೂತಿ ಹಚ್ಕೊಂಡ್ರಲ್ಲ, ಅದು ಸುಟ್ಟಿ ಅದರ್ಲಿಂದ ಭಸ್ಮ ಮಾಡ್ತಾರೆ. ಪಂಚಮುಖ ಪರಮಾತ್ಮ, ಆ ಮುಖದಿಂದ 5 ಆಕಳ. ಯಾವುದು? ನಂದಿನಿ ಹಾಲು ಅಂತಾರೆ ನೋಡ್ರಿ, ನಂದಿನಿ ಹಾಲು. ನಂದೆ, ಭದ್ರೆ, ಸುಶೀಲೆ, ಸುಮನೆ, ಸುರಭಿ. ಈಗ ಸುರಭಿ ಹಾಲಂತನೂ ಬಂದಾವು. 5 ಆಕಳ, ಒಂದು ಬಿಳಿದು, ಒಂದು ಕೆಂಪುದು, ಒಂದು ಹಂಡ ಬಂಡ, ಒಂದು ಕರಿದು, ಒಂದು ನೀಲಿ ವರ್ಣದು, 5 ಆಕಳಗಳು ಪರಮಾತ್ಮನ ಮುಖದಿಂದ ಹುಟ್ಟ್ಯಾವ. ಬಿಳಿ ಆಕಳದಿಂದ ಸಗಣಿ ತಂದು ಭಸ್ಮ ಮಾಡಿದ್ರಿ ಅಂದ್ರೆ ನಿಮಗ ಅಷ್ಟ ಐಶ್ವರ್ಯ ಬರ್ತದೆ. ಕೆಂಪು ಆಕಳದಿಂದ ಬಂದ್ರಿ ಅಂದ್ರೆ ಅದು ಭೂತ ಪಿಶಾಚಿಗಳನ್ನ ದೂರ ಮಾಡ್ತದೆ. ನೋಡ್ರಿ, ಒಂದೊಂದು ಆಕಳದಿಂದ ಒಂದೊಂದು ಭಸ್ಮ, ಕ್ಷಾರ, ಕಲ್ಪ, ರಕ್ಷಾ, ವಿಭೂತಿ, ಹೀಗೆ 5 ವಿಭೂತಿಗಳನ್ನು ತಯಾರು ಮಾಡಿ ಹಚ್ಕೊಳ್ತಾರೆ. ಮತ್ತೆ ಆಕಳದಿಂದ ಸಗಣಿ ತಂದು ಸಾಣಿ ಯಾಕೆ ಹಾಕ್ತಾರೆ ಮನ್ಯಾಗ ಅಂತ ಕೇಳಿದ್ರ, ಮನ್ಯಾಗ ಲಕ್ಷ್ಮೀ ವಾಸ ಆಗಲಿ ಅಂತ ಹೇಳಿ ನಡುಗಂಬ ಮಾಡಿ ಮೊದಲನೇವರು ನಡುಗಂಬಕ್ಕೆ ಯಾಕೆ ಮಾಡ್ತಿದ್ರಂದ್ರೆ ಮನಿ ದೇವ್ರಿಗೆ ಹೋಗಕ್ಕಾಗಂಗಿಲ್ಲ, ಮನ್ಯಾಗೆ ಸೀರೆ ಉಡಿಸಿ ಮನಿ ದೇವಿ, ಮನೆಯ ಕುಲದೇವತೆ, ವಿಜಯನಗರ ಸಾಮ್ರಾಜ್ಯದ ಆನೆಗುಂದಿ ಅರಸ ಮನೆತನದ ಕುಲದೇವತೆ ಯಾರು ಅಂದರೆ ಭಾಗ್ಯವಂತಿ ಗತ್ತರಿಗೆ ಭಾಗ್ಯವಂತಿ ಮಹಾಲಕ್ಷ್ಮಿಯಾಗಿ ವಿಜಯನಗರ ಸಾಮ್ರಾಜ್ಯದ ಆನೆಗುಂದಿ ಅರಸ ಮನೆತನದಾಗ ಕಂಬದ ರೂಪದಿಂದ ಇದ್ದಳು. ಆ ಕಂಬ ಅಲ್ಲಿದೆ ಬಂದದ ಅಂತೇಳಿ ವೈಜ್ಞಾನಿಕವಾಗಿ ವಿಜ್ಞಾನಿಗಳು ಕಂಡು ಹಿಡಿದಿದ್ದಕ್ಕೆ ಗತ್ತರಿಗಿಯೊಳಗೆ ಲಕ್ಷ್ಮಿ ಅಲ್ಲಿ ವಾಸ ಮಾಡ್ತಿದ್ದಳು. ಹೌದ್ರಿ, ಆಕಳದ ಸಗಣಿ ತಂದೆ ಸಾಣಿ ಹಾಕಿದ್ರೆ ಲಕ್ಷ್ಮಿ ಯಾಕಿರ್ತಾಳ? ಮತ್ತು ನಾವು ಎಮ್ಮಿದನು ತರ್ಬೋದಲ್ಲ, ಅಲ್ಲಿ ಲಕ್ಷ್ಮಿ ಇರಂಗಿಲ್ಲೇನ್? ಹಿಂಗೆ ಕೇಳಬಹುದು, ಹಿಂಗನು ಕೇಳ್ತಾರ. ಆಕಳದೇ ತಂದ್ರೆ ಲಕ್ಷ್ಮಿ ಹೆಂಗಿರ್ತಾಳ, ಎಮ್ಮಿದು ತರ್ಲಿಕ್ಕೆ ಬರ್ಲೇನು? ಅವಾಗ ಏನು ಹೇಳಬೇಕಂದ್ರೆ, ಆಕಳೊಳಗ 33 ಕೋಟಿ ದೇವತೆಗಳಿಗೆ ಆಮಂತ್ರಣ ಕೊಟ್ಟಿತ್ತ ಕಾಮಧೇನು. ಆಕಳಿಗೆ ಏನಂತಾರೆ? ಕಾಮಧೇನು ಅಂತಾರೆ. ಆಮಂತ್ರಣ ಕೊಟ್ಟಿತ್ತ ಒಂದು ದಿವಸ ಎಲ್ಲರೂ ಬಂದು ಹಣಿ ಮ್ಯಾಲ ಸೂರ್ಯ ಚಂದ್ರ ಹಿಂಗೆಲ್ಲರೂ ಎಲ್ಲ ದೇವತೆಗಳು 33 ಕೋಟಿ ದೇವತೆಗಳು ಆಕಳದೊಳಗೆ ಬಂದು ಕುಂತರು. ನೀವೆಲ್ಲ ಚಿತ್ರ ನೋಡಿರ್ಬೇಕು ಆಕಳದು ದೇವತೆಗಳು ಕುಂತಿದ್ದು. ಲಕ್ಷ್ಮಿ ತಡ ಮಾಡಿ ಬಂದಳು. ಎಲ್ಲ ದೇವತೆಗಳು ಆಕಳದೊಳಗೆ ಕುಂತಾರ. ಲಕ್ಷ್ಮಿ ತಡ ಮಾಡಿ ಬಂದಿದ್ದಕ್ಕ ಜಾಗ ಸಿಗಲಿಲ್ಲ. ಕಾಮಧೇನುಗೆ ಕೇಳ್ತಾಳ ಲಕ್ಷ್ಮಿ, ನಾ ಎಲ್ಲಿ ಕೂಡ್ಲಿ? ತಡ ಮಾಡಿ ಬಂದವ್ರಿಗೆ ಜಾಗ ಮುಂದೆ ಸಿಗಂಗಿಲ್ಲ, ಹೌದಲ್ರಿ? ಸಿನಿಮಾಕ್ಕೆ ಹೋರಿ, ನಾಟಕ ಹೋರಿ, ಪ್ರವಚನಕ್ಕೆ ಹೋರಿ, ಮದ್ವಿ ಮುಂಜಿ ಮಂಗಲ ಕಾರ್ಯ ಯಾವದಕ್ಕನೇ ಹೋರಿ, ನೀವು ತಡ ಮಾಡಿದ್ರೆ ಹಿಂದೆ. ಅಧ್ಯಾತ್ಮದ ಒಳಗೆ ನೀ ತಡ ಮಾಡಿ ಬಂದಿ ಅಂದ್ರೆ ನಿನಗನು ಕೂಡ ಕಡಿ ಲೈನ್ದಾಗೆ ಕೂಡ್ಸೋದು. ಕಡಿ ಲೈನ್ದಾಗೆ. ಇಬ್ರು ಗಂಡ ಹೆಂಡತಿ ಇದ್ರಂತ್ರಿ. ಇಬ್ರು ಗಂಡ, ಇಬ್ರು ಗಂಡ ಅಲ್ಲ, ಗಂಡ ಹೆಂಡತಿ ಇಬ್ರು, ಇಬ್ರು ಗಂಡ ಅಂತೀನಿ ನಾ. ಗಂಡ ಹೆಂಡತಿ ಇಬ್ಬರಿದ್ರು. ಗಂಡ ಪರೋಪಕಾರಿ ದಾನವಂತ ಇದ್ದ. ಏನ್ ಮಾಡ್ತಿದ್ರಿ? ದಾನ ಮಾಡ್ತಿದ್ದ. ಹೆಂಡತಿ ತುಪ್ಪದಾಗ ನೊಣ ಬಿತ್ತಂದ್ರೆ ಹಿಂಗೆ ನೊಣ ತೆಗೆದು ಊಟ ಮಾಡೋತ್ತಿಗೆ ಕಾಗಿ ಗುಬ್ಬಿ ಬಂದ್ರು ಅದರಲ್ಲೇ ಕೈ ಒಂದು ಅಗಳನು ಅದ್ರಾಗ ಹೋತದಂತೇಳಿ ಅದರಲ್ಲಿ ಹೊಡಿತಿದ್ದಿಲ್ಲ ತಕ್ಕಿ. ಇರ್ತಾರ್ರಿ ಒಂದೊಂದು ಕಡೆಗೆ ಹೆಣ್ಮಕ್ಳು ದಾನವಂತರು ಇರ್ತಾರ, ಇದು ಜಿಪುಣ ಇರ್ತದ. ಗಂಡ ದಾನವಂತ ಇರ್ತಾನೆ, ಹೆಂಡತಿ ಜಿಪುಣ ಇರ್ತಾಳೆ. ಬಟ್ ಇಬ್ಬರೂ ದಾನವಂತರು ಇರ್ತಾರೆ. ಹಿಂಗನು ಅಂತ ತಿಳ್ಕೊಬೇಡ್ರಿ, ಎರಡು ಜಿಪುಣ್ಣು ಇರ್ತಾವ, ಎರಡು ದಾನವಂತರು ಇರ್ತಾರೆ. ಇಲ್ಲಿ ನಮ್ಮ ಕತಿ ಯಾವ್ದದ ಅಂದ್ರೆ, ಹೆಂಡತಿ ಜಿಪುಣ ಇದ್ದಳು. ಏಯಪ್ಪ, ನಮಗೆ ನೀವು ವರ್ಣನೆ ಮಾಡ್ತಿ ಅಂದ್ರೆ ನಮಗದೇ ಕತಿ. ಏನೇನು ಒಬ್ಬರು ಸಂತರಿಗೆ, ಶರಣರಿಗೆ, ಯೋಗಿಗಳಿಗೆ ಯಾರಿಗೆ ದಾನ ಮಾಡಿಲ್ಲಕ್ಕಿ. ಇವ ಯಾರು ಸ್ವಾಮಿಗಳು ಬರ್ತಾರೆ, ಸಾಧು ಬರ್ತಾರೆ, ಕೈಯಾಗ ಏನಿದ್ದು ದಾನ ಕೊಟ್ಬಿಡ, ಒಯ್ ನಡಿ ಊಟ ಮಾಡು ಹೋಗ್. ದಾನವಂತಿದ್ದ.
ಒಂದು ದಿವಸ ಏನಾಯಿತು ಅಂದ್ರೆ, ಇಬ್ಬರು ಗಂಡ ಹೆಂಡತಿ ಅನನ್ಯವಾಗಿ ಇದ್ದರು ಖರೆ. ಒಂದು ದಿವಸ ಏನಾಯಿತು ಅಂದ್ರೆ, ಕಡುಬು ಉಣಂಗಾಯ್ತು ಅಕ್ಕಿಗೆ, ಅವನಿಗಲ್ಲ ಅಕ್ಕಿಗೆ. ಕರಿಗಡಬ ತುಪ್ಪ ಒಂದು ತಾಸು ಬಿಟ್ಟು ಕರಿಗಡಬ ಮಾಡ್ಯಾಳ, ತುಪ್ಪ ಕಾಶ್ಯಾಳ, ಎಲ್ಲ ರೆಡಿ ಮಾಡ್ಯಾಳ. ಇನ್ನೇನು ಊಟ ಮಾಡ್ಬೇಕು, ತಯಾರಾಗಬೇಕಂತೇಳಿ ಗಂಡ ಹೊರಗಿಂದ ಬಂದ, ಕೈಕಾಲು ಮುಖ ತಕ್ಕೋರಿ ಊಟ ಮಾಡೋಣ ಅಂತ ಅಂದಳು. ಅವಾಗ ನೋಡಿದಳು, ಕುಡಿಯಾಕ ನೀರ ಖಲಾಸಾಗಿವು. ಅಯ್ಯ, ನಂಗೆ ನೆನಪು ಹೋಯ್ತಲ್ಲ, ಒಂದು ಕೊಡ ನೀರು ತರಲಿಲ್ಲ, ಕೂಡ್ರಿ ಒಂದು ಕೊಡ ನೀರು ತರ್ತೀನಿ ಹೋಗಿ, ಇಲ್ಲೇ ಬಾಯಿ ಅದ ಸೇದಾ ಬಾಯಿ ತರ್ತೀನಂತ ಹೇಳಿ ಕೊಡ ತೊಗೊಂಡು ಹಿಂಗೆ ಹೊಂಟಿದ್ದಳು. ಆಕೆ ಅಂದಳು, ಯಾರರೇ ಸ್ವಾಮಿಗಳು ಸಾಧು ಬಂದ್ರೆ ಇದು ದಾನ ಮಾಡಿ ಬಿಡ್ತದ ಆ ಸ್ವಾಮಿ, ನಾವು ಆದ ಬಳಕ ಎಲ್ಲ ಕೊಟ್ಟನಂದ್ರೆ ಹ್ಯಾಂಗ ಅಂತ ಅಕ್ಕಿನ ತಲೆಯಾಗ ಬತ್ರಿ. ತಲೆಯಾಗ ಬಂದು ಏನಂದಳು, ರೀ ಯಾರಿಗಾರ ಕೊಟ್ಟಿರಿ, ಏನು ಕೊಡೋದು, ಕಡಬ ಎಲ್ಲಿ ಇಟ್ಟಿದಿ ಅಂದಿವ. ಏಯವ್ವ ಇದು ಕೊಡ್ತದ ಅಂದಳಕಿ. ಬಾಯಿ ಇಲ್ಲ ಅಂದಳು. ಹೆಂಡತಿ ಮತ್ತೆ ಕೇಳ್ತಿದ್ದ ನನ್ನಂಗೆ, ಕೇಳ್ಬೇಕ್ರಿ. ಗಂಡಗೆ ಹಿಡ್ದಳು, ಹಿಡ್ದ ಕಂಬ ಐತ್ರಿ ಪಡ್ಸಲ್ಯಾಗ, ಕಂಬಕ್ಕೆ ಕಟ್ಟದಳು ಹೆಂಗೆ ಹಿಂದ, ಯಾಕ ದಾನ ಮಾಡ್ತಾನಿವ. ಹೋಗಿ ನೀರು ತರ್ಲಿಕ್ಕೆ ಹೋದಳು. ಹೋದಾಗ ಸುಮ್ಮ ಮುಂದಕ್ಕೆ ಮಾಡಿದಳು ತಟ್ಟಿ. ಅವಾಗ ಪರಮಾತ್ಮನ ಆಟ ಹೆಂಗಿರ್ತದೆ ಗೊತ್ತಿಲ್ಲ, ಸಾಧುನ ರೂಪದಾಗ ಬಂದ, ಭವತಿ ಭಿಕ್ಷಾಂದೇಹಿ ಅಂದ. ಅಲ್ಲಲ್ಲಲ್ಲ ಬಂದ್ಯಾ ಬಾ ಅಂದಿವ. ಅರೆ ಒಳಗೆ ಯಾರೋ ಅದಾರೆ ರೀ ಅಂದ. 3 ದಿವಸ ಆಯ್ತು ಊಟ ಮಾಡಿಲ್ಲ, ನೀ ಬಾಗಿಲು ತೆಗಿ ಅಂದವ. ಬಾಗಿಲ ಮುಂದಕ್ಕೆ ಮಾಡ್ದ ಕದ, ಒಳಗೆ ಬಾ ಅಂದ. ಅರೆ ಅರೆ ಏನ್ರಿ ಯಾರ್ರೀ ನೀವು, ಅವೆಲ್ಲ ಕೇಳಬೇಡ, ನಿನಗೆ ಊಟ ಬೇಕಿಲ್ಲ ಬೆಚ್ಚಿದು ಅಂದ. ಹಗ್ಗ ಬಿಚ್ಚದ. ಒಂದು ತಾಸು ಬುಟ್ಟಿ ಏನು ಕಡುಬು ಮಾಡಿ ನೋಡ್ರಿ, ಒಟ್ಟು ಜೋಳಿಗ್ಯಾಗ ಹಾಕದ. ತಗೋ ನಡಿ, ಜಲ್ದಿ ನಡಿ, ಮತ್ತೆ ಬರ್ತಾಳಕಿ. ಹಂಗೆ ನಡೆದಿದೆ, ಹಂಗೆ ಹೋಗ್ಬೇಡ, ಮೊದಲು ಮತ್ತೆ ಕಟ್ಟು, ಹೆಂಗಿದ್ದಂಗೆ ಕಟ್ಟು ಹೋಗಂದ. ಕಂಬಕ್ಕೆ ಕಟ್ಟದಳು. ಇವ ಸುಮ್ಮ ಹೋಗ್ಬೇಕಿಲ್ರಿ, ಜೋಳಿಗೆ ಹಾಕೊಂಡು ಆ ಕಡೊಂದು ಕಡುಬು ಈ ಕಡಂಬ ತೊಗೊಂಡು, ಹ್ಯಾ ಏನು ಸಾವ್ಕಾರ ಮನ್ಯಾನ ಕಡುಬು ಅನ್ಕೋತಿದ್ದು ಕುಣ್ಕೋತ ಹೋಯ್ತ್ರಿ ಎದ್ರ. ಕೊಡ ತೊಗೊಂಡು ಅಕ್ಕಿ ಹೊಂಟಾಳ. ಯಪ್ ಮಾತು ಗಾತೈತಂದಳಕಿ. ನಾ ಎಷ್ಟು ಹೈರಾಣ ಆಗಿ ಹೂರಣ ಹರಿದು, ಏಯವ್ವ ಬ್ಯಾಳಿ ಹಾಕಿ ಬೆಲ್ಲ ಏನು ಸುಮ್ಮದ ಹೋಳಿಗೆ ಕಡುಬ ಮಾಡೋದಂದ್ರೆ ಹೈರಾಣದ ಹೆಣ್ಮಕ್ಳಿಗೆ ಗೊತ್ತು.
ಇಟ್ಟೆಲ್ಲ ಹೈರಾಣಾಗಿನಿ ಯವ್ವ ಇದು ದಾನ ಮಾಡ್ತೋತಳು. ಬಂದಳ್ರಿ ದಬಾಶ್ ದಾವಿಸಿ ಬಂದಳು. ಬಂದಿದೆ ಬಂದು ನೋಡ್ತಾಳ, ಮುಂದಕ್ಕೆ ಮಾಡಿದದ ತಟ್ಟಿ ತೆಗೆದಳು, ಕಟ್ಟಿದ್ದೆ ಅದ. ಹಾ ಅಂದಳಕಿ, ಇದು ಯಾರ್ದೋ ಮನೆಯನ್ನು ಒಯ್ದಾನೇನವ, ನಮ್ಮ ಮನೆಯಿಂದ ತಿಳ್ಕೊಂಡಿದ್ದಿದ್ದು ನಮ್ಮ ಮನೆಯಿಂದ ಅಲ್ಲ ರೀ. ಏನು ಯಾರ ಬಂದಿರೇನು? ಏ ಯಾರು ಬರ್ತಾರೆ, ನೀರತನ ಇಲ್ಲಿ ಯಾರು ಬರ್ತಾರೆ, ಯಾರು ಬಂದಿಲ್ಲ ಅಂದ. ಯಾಕಂದ್ರೆ ನೀ ಹೋಗಿದ್ದೀನ ಕಣ್ಣು ಮುಚ್ಚಿ ಆರಾಮ್ ಧ್ಯಾನ ಮಾಡ್ಕೋತ ಕೂತೀನಿ, ಕಟ್ಟಿದಿ ಚಂದ ಅಂದು. ಒಳಗೆ ಹೋಗಿ ನೋಡ್ತಾಳ, ತಾಸು ಬುಟ್ಟಿ ಒಳಗೆ ಹೋಗಿ ನೋಡ್ತಾಳ, ತುಂಬಿದ ಹ್ಯಾಂಗೆ ತುಂಬಿದಿತ್ತು ಹಾಗೆ ತುಂಬಿದಿತ್ರಿ. ಅವ ಅಂದ, ಅದು ಏನು ವಿಚಿತ್ರ, ಬಂದವ ಭಗವಂತನೇ ಕಾಣ್ತಾನಿದು, ನನ್ನ ಮನಸ್ಸು ನೋಡ್ಲಿಕ್ಕೆ ಬಂದನ. ಅಬಾಬಾಬಾಬಾಬಾಬಾ, ಹೇ ಪರಮಾತ್ಮ, ನೀ ಹಿಂಗನು ಮಾಡ್ತಿ, ನಿನ್ನ ಆಟ, ನಿನ್ನ ಭಕ್ತಿಗೆ ನೀನು ಚಿವುಟಿ ನೋಡ್ತಿ, ಅರೆ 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 ಅಂದ ಮನಸ್ಸಿನ್ಯಾಗ. ಅವಾಗ ಹೊಟ್ಟೆ ತುಂಬ ಊಟ ಮಾಡಿದ್ರು. ಯೋಗ ಯೋಗ ಇಬ್ಬರು ಒಂದೇ ದಿವಸ ಮರಣ ಹೊಂದಿದ್ರು. ಸತಿಪತಿ ಇಬ್ಬರು ಒಂದೇ ದಿವಸ ಲಿಂಗೈಕ್ಯರಾದರು. ಇವ್ರಿಗೆ ಹೋಗಿ ಸ್ವರ್ಗದಾಗ ಇವ ದಾನ ಮಾಡಿದ್ದ ಹೂವಿನ ಸಂಗಟ ದಾರ ಹೋದಂಗೆ ಇದನ್ನು ಸ್ವರ್ಗಕ್ಕೆ ಹೋಯ್ತ್ರಿ. ಅಲ್ಲಿ ಲೈನಿಗೆ ಕುಂಡ್ರಸಿರು. ಯಾವ ಲೈನಿಗೆ? ಕರಿಗಡ್ಬ ತುಪ್ಪ ಆ ಲೈನಿಗೆ ಕೂಡ್ಸ್ಯಾರ. ಈಕೆ ಅಂದಳು, ಯಾರ್ಯಾರು ದಾನ ಏನೇನು ಮಾಡ್ಯಾರ ಅಲ್ಲಿ ಕೂಡಿಸ್ತೇನೆ ಅಂದರು. ನಾವ್ಯಾವ ಕರಿಗಡಬ ದಾನ ಮಾಡಿದೆವಂತ ಈಕಿ ಒಳಗೆ. ಅವಾಗ ಕೇಳಿದಳು, ರೀ ನಾವ್ ಯಾವಾಗ ಕರಿಗಡಬ ಮಾಡಿವಿ, ನಮ್ಗೆ ಯಾಕೆ ಕೂಡ್ಸ್ಯಾರ? ಸುಮ್ ಹ್ಞೂ ಕೂಡಂದ, ಹ್ಞೂ ಕೂಡಂದ. ತಂದೆ ಕರಿಗಡಬ ಎಲ್ಲರಿಗೆ ಹಾಕಿದ್ರು, ಇವ್ರಿಗೆ ಹಾಕಿದ್ರು, ಎಲ್ಲರಿಗೂ ತುಪ್ಪ ಹಾಕಿದ್ರು, ಇವ್ರಿಗೆ ಹಾಕಲಿಲ್ರಿ. ಯಾಕ ತುಪ್ಪನೇ ಕೊಟ್ಟಿಲ್ಲಿವ ರೀ? ಎಲ್ಲರಿಗೆ ಕಡಬ ಅದು ಹಾಕ್ಯಾರ, ನಾವ್ ಯಾವಾಗ ದಾನ ಮಾಡಿದೆವು? ನೀ ಏನು ಹೋಗಿದೆಯಲ್ಲ ನೀರು ತರಾಕ, ಅವಾಗ ನಾ ಕಡುಬು ದಾನ ಮಾಡಿದ್ದೆ ಖರೆ. ಪರಮಾತ್ಮ ಬಂದಿದ ಹುಚ್ಚಿ ಪರೀಕ್ಷೆಗಾಗಿ ಬಂದಿದ, ನಾ ಎಲ್ಲ ಕಡುಬುಗಳನ್ನು ಕೊಟ್ಟಿನಿ, ಮತ್ತು ಹ್ಯಾಂಗ ಇದ್ದಂಗೆ ಆಗಿವಲ್ರಿ ಅವು. ಹೌದು, ಮತ್ತು ಅವನು ಪರಮಾತ್ಮ ಅದಾನವ, ಒಂದಕ್ಕೆ 100 ಮಾಡ್ತಾನ, 100ಕ್ಕೆ 1000 ಮಾಡ್ತಾನೆ. ಹೌದ್ರಿ, ಮತ್ತು ಎಲ್ಲರಿಗೆ ತುಪ್ಪ ನೀಡ್ಯಾರ, ನಮಗ್ಯಾಕೆ ತುಪ್ಪ ನೀಡಿಲ್ಲ ಅಂದೊಳಕಿ. ಎಲ್ಲರಿಗೆ ಕಡುಬು ನೀಡ್ಯಾರ, ಕಡುಬಿನ್ಯಾಗ ತುಪ್ಪ ನೀಡ್ಯಾರ, ಮತ್ತು ನಮಗೆ ಯಾಕೆ ತುಪ್ಪ ನೀಡಿಲ್ಲ? ನಾವು ತುಪ್ಪ ದಾನ ಮಾಡಿಲ್ಲ. ಏನು ಹುಚ್ಚಿದ್ದೀರಿ, ಅಲ್ಲೇ ನಿಲುವಿನ ಮೇಲೆ ತುಪ್ಪ ಇತ್ತು, ಹಾಕಬಾರ್ದೇನು ಅಂದಳಂತ.
ಅಲ್ಲಿಗೆ ಹೋದ ಬಳಕ ನೆನಪಾಗ್ಯದಕ್ಕಿಗೆ ನಿಲುವಿನ ಮ್ಯಾಲ ತುಪ್ಪ ಇಟ್ಟಿದ್ದು. ಹೇಳೋ ತಾತ್ಪರ್ಯ ಏನಂದ್ರೆ, ನಾವು ಏನು ದಾನ ಮಾಡಿ ಹಂಗೆ ಲೈನಿಗೆ ಕುಂಡ್ರಸ್ತಾರಲ್ಲ, ತಡ ಮಾಡಿ ಬಂದೆವು ಅಂದ್ರೆ ಹಿಂದೆ ನಿಂದಿರ್ಸ್ತಾರ. ಲಕ್ಷ್ಮೀ ದೇವತೆಗಳು 333 ಅಂದರೆ 33 ಕೋಟಿ ದೇವತೆಗಳು ಬಂದು ಆ ಆಕಳದೊಳಗೆ ಕಾಮಧೇನುದಾಗ ನೆಲೆಯೂರು ಕುಂತಿದ್ರು. ಎಲ್ಲ ಕಡೆಗೆ ಜಾಗ ಫುಲ್ ಆಗಿತ್ತು. ನಾ ಎಲ್ಲಿ ಕುಂಡ್ರಿಲ್ಲ ಅಂದಳು ಲಕ್ಷ್ಮಿ, ನಿನಗೆ ಎಲ್ಲಿ ಜಾಗ ಖಾಲಿ ಅದ ಅಲ್ಲಿ ಕೂಡು ಅಂದಿದ್ದಕ್ಕೆ ಅವಾಗ ಲಕ್ಷ್ಮಿ ಎಲ್ಲಿ ಕುಂತಾಳ ಅಂದರೆ, ನೀವು ಮನಿಶಾಂತಿ ಮಾಡೋತ್ತಿಗೆ ಡುಬ್ಬಕ್ಕೆ ಪೂಜಾ ಮಾಡ್ತೀರಿ, ಹೌದಲ್ರಿ? ಯಾಕೆ ಡುಬ್ಬಕ್ಕೆ ಪೂಜಾ ಮಾಡ್ತೀರಿ ಅಂದ್ರೆ ಹೇಳಕ್ಕೆ ಬರ್ಬೇಕು. ಎದಕ್ಕೆ? ಲಕ್ಷ್ಮಿ ಎಲ್ಲಿ ಜಾಗ ಇದ್ದಿದ್ದಿಲ್ಲ, ಸಗಣಿ ಎಲ್ಲಿ ಇಡ್ತದ, ಸಗಣಿ ಎಲ್ಲಿಂದ ಬರ್ತದ, ಗ್ವಾತ ಎಲ್ಲಿಂದ ಬರ್ತಾವ, ಅಲ್ಲಿ ಆಕಿ ನೆಲೆಯೂರಿ ಕುಂತಳು. ಅದಕ್ಕೆ ಅಭಿಷೇಕಕ್ಕೆ ಗ್ವಾತ ಬರ್ತದ, ಆ ಸಗಣಿಲಿಂದ ಭಸ್ಮ ಆಗ್ತದ. ಆ ಸಗಣಿ ತಂದು ನೀವು ಸಾಣಿ ಹಾಕಿದ್ರಿ ಅಂತಂದ್ರೆ ಲಕ್ಷ್ಮಿ ವಾಸ ಆಗ್ತಾಳೆ ಅಂತ ಬರ್ತದ. ಯಾಕೆ ಹೇಳಕತ್ತೀನಿ ಅಂತ ಕೇಳಿದ್ರೆ, ಸುಮ್ಮನೆ ಯಾವಾಗ ಇರ್ಲಿಕ್ಕೆ ಬರ್ತದ ಅಂದ್ರೆ, ಎಲ್ಲ ತಿಳಿತು ಅಂದ್ರೆ ಎಲ್ಲ ಗೊತ್ತಿದ್ದಾವ ಸುಮ್ಮಿರ್ತಾನ. ಅರ್ಧಂಬರ್ಧ ಗೊತ್ತಿತ್ತಂದ್ರೆ ಫುಲ್ ಕೊಡ ತೊಗೊಂಡು ಓಡ್ಕೋತ ಹೋಗ್ಬೋದು ರೀ, ಎಲ್ಲಿಗೆ ಬೇಕು ಅಲ್ಲಿಗೆ ಹೋಗ್ಬೋದು, ಶ್ರೀಶೈಲ ತನ ಹೋಗ್ಬೋದು ತುಂಬ ಕೊಡ ತೊಗೊಂಡು. ಅರ್ಧ ಕೊಡ ತೊಗೊಂಡು ಓಡಿದ್ರಿ ಅಂದ್ರೆ ನೀವು ಬೀಳ್ತೀರಿ. ಅರ್ಧ ಕೊಡ ತೊಗೊಂಡು ಹೋಗಕ್ಕೆ ಬರಂಗಿಲ್ಲ. ತುಂಬಿದ್ದು ತುಳ್ಕೊಂಗಿಲ್ಲ ಅಂತ. ತುಂಬಿದ್ದು ತುಳುಕಿದಾಗ ಬಳಕೆ. ಬಸವಣ್ಣ ಯಾಕೆ ಕುಂಡಿರ್ತಾನಂದ್ರೆ, ಪರಮಾತ್ಮಗ ಪ್ರಿಯವಾಗಿರ್ತಕ್ಕಂಥವ್ ಯಾರಂದ್ರೆ ಪರಮಾತ್ಮನ ಕತಿ ಬಸವಣ್ಣ ಕೇಳ್ತಾನ ನಂದಿನಿ. ಅದಕ್ಕೆ ಅಲ್ಲಿ ಪರಮಾತ್ಮ ನಂದಿಗೆ ಯಾವುದೇ ಕತಿ ಹೇಳಬೇಕಾದ್ರೆ ಕೈಲಾಸದೊಳಗೆ ನಂದಿಗೆ ಹೇಳ್ತಿದ್ದಂಥ ಪುರಾಣ ಹೇಳಿ ಕತಿ ಹೇಳಿ ಈ ಒಂದು ಭೂಲೋಕದ ವೃತ್ತಾಂತ ಅವನಿಗೆ ಹೇಳ್ತಿದ್ನಂತ. ಅದಕ್ಕೆ ಇಲ್ಲಿ ಭೂಲೋಕದಾಗ ಯಾವುದೇ ಪುರಾಣ ಹಚ್ಚಿದ್ರು ಕೂಡ ಆ ಪರಮಾತ್ಮ ಅಲ್ಲಿ ನಂದೀಶಿಗೆ ಹೇಳ್ತಾನಂತ, ಇಲ್ಲಿ ನಂದೀಶಿಗೆ ಕೂಡಿಸ್ತಾರೆ ಅಂಥೇಳಿ ಬರ್ತದೆ.